ಎಲ್ಲ ಸಿನಿಮಾಕ್ಕೂ ನಾವು ದೇವರನ್ನ ಫಸ್ಟು ಪೂಜೆ ಮಾಡಿ ಅದಾದ್ಮೇಲೆ ಸಿನಿಮಾ ತೋರಿಸ್ತೀವಿ. ಇವರು ಇಡೀ ಸಿನಿಮಾ ದೇವ್ರನ್ನ ತೋರಿಸಿದ್ದಾರೆ. ಇನ್ನು ಎಷ್ಟು ಶಕ್ತಿ ಇರ್ಬೋದು ಅಂತ ಈ ಟೀಸರಲ್ಲೇ ಗೊತ್ತಾಗತ್ತೆ. ಆ, ನನ್ನ ಲೆಕ್ಕಾಚಾರ ಇದು ನೋಡಿದ್ಮೇಲೆ ಇವ್ ದೇವಿನೇ ಇವ್ರನ್ನ ಮುಂದೆ ಕರ್ಕೊಂಡು ಹೋಗ್ತಾರೆ. ಇನ್ಯಾರ್ದು ಬರೀ ಬ್ಲೆಸ್ಸಿಂಗ್ ಇದ್ರೆ ಸಾಕು, ಅಷ್ಟು ಪವರ್ಫುಲ್ ಆಗಿದೆ. ಆ, ಇಡೀ ತಂಡ ಅವರ ಶ್ರಮ ಇದರಲ್ಲಿ ಕಾಣಿಸುತ್ತೆ. ಅದಾದ್ಮೇಲೆ ನಿರ್ಮಾಪಕರ ಸಿನಿಮಾ ಮೇಲಿನ ಪ್ರೀತಿ, ಆ ದೇವಿ ಮೇಲಿರುವ ಪ್ರೀತಿ, ಅದರ ನಂತರ ಟೆಕ್ನಿಷಿಯನ್ಸ್ ನಾನು ಹೇಳಲೇಬೇಕು, ಈ ಕಿರಣ್ ಅವರು, ಅದ್ರ ಜೊತೆಗೆ ಮ್ಯೂಸಿಕ್ ಆಕಾಶ್ ಬರೋ ಅವರು ತುಂಬ ಚೆನ್ನಾಗಿ ಮಾಡಿದ್ದೀರಾ. ಸಿನಿಮಾಕ್ಕೆ ಹಾಂ ನಮ್ಮ ನಂದೂಜಿನ ಬಿಡೋಕ್ಕಾಗಲ್ಲ. ಸೌಂಡ್ ಎಫೆಕ್ಟ್ಸ್ ನನ್ನ ಎಲ್ಲ ಸಿನಿಮಾಗಳಿಗೂ ಯಾರೆಲ್ಲ ಕೆಲಸ ಮಾಡಿದ ಟೆಕ್ನಿಷಿಯನ್ ತುಂಬ ಖುಷಿ ಆಗುತ್ತೆ. ಒಂದು ಟೆಕ್ನಿಷಿಯನ್ ಈ ಮಟ್ಟದ ಆ, ಏನು ಇನ್ಪುಟ್ಗಳನ್ನು ಅವ್ರು ಕೊಟ್ಟಾಗ ಔಟ್ಪುಟ್ಟಲ್ಲಿ ಈ ಮ ಈ ಮಟ್ಟದ ಒಂದು ವೈಬ್ರೇಷನ್ನು ಖಂಡಿತ ನಿಮ್ಮೆಲ್ಲರಿಗೂ, ನನಗೆ ಆದಂಥ ವೈಬ್ರೇಷನ್ ನಿಮಗೆಲ್ಲರಿಗೂ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಆ, ಖಂಡಿತ ಈ ಸಿನಿಮಾಕ್ಕೆ ಒಳ್ಳೇದಾಗತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಆಶೀರ್ವಾದ ಈ ಸಿನಿಮಾಗಳ ಮೇಲಿರಲಿ. ಹಾಗೆ ಇವರು ನಮ್ಮದೊಂದು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ನಮ್ಮದು ಜರ್ನಿ, ಸಿನಿಮಾ ಸಿನಿಮಾ ಜರ್ನಿ. ಇವರು ಡೈರೆಕ್ಷನಲ್ಲಿ ನಾನು ಮ್ಯೂಸಿಕ್ ಮಾಡಬೇಕು ಅಂತ ಆ ಟೈಮಲ್ಲಿ ಓಡಾಡ್ಕೊಂಡು ಜರ್ನಿ ಸ್ಟಾರ್ಟ್ ಆಗಿದ್ದು. ಅಲ್ಲಿಂದ ವಿಧಿಲಿಖಿತ ಅಂದಂಗೆ ಕೆ ಜಿ ಎಫ್ ಅಲ್ಲಿ ಮತ್ತೆ ಪುನಃ ಒಟ್ಟಾದ್ವಿ. ಅದ್ರ ಮಿಡ್ಲಲ್ಲಿ ಪ್ರಯತ್ನಗಳು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಆ ಟೈಮಲ್ಲಿ ಸಾಹಿತ್ಯಗಾರರಾಗಿ ಅದು ಎಲ್ಲದು ಹೇಳಿದ್ರೆ ವಿಧಿಲಿಖಿತ ಅಷ್ಟೇ, ಆ, ಎಲ್ಲದು ಆಗ್ಬೇಕಂತ ಬರ್ದಿದ್ದು. ಅಂಜನಿ ಪುತ್ರದಿಂದ ನಾವು ಜ ಮತ್ ಪುನಃ ಜೊತೆ ಆಗಿದ್ದು. ಸೊ ಎಲ್ಲದು ದೇವರು ಬರೆದಾಗಿ ಇವತ್ತು ಇಡೀ ಮಟ್ಟಕ್ಕೆ ಬೆಳವಣಿಗೆ ನಂಗೆ ನೋಡಿ ತುಂಬ ಖುಷಿ ಆಯಿತು. ಇದೇ ರೀತಿ ಆ, ಕಷ್ಟಪಡುವವರ ಪ್ರತಿಯೊಬ್ಬರಿಗೂ ಇದೇ ರೀತಿಯಾದಂಥ ಸಕ್ಸಸ್ ಸಿಗಲಿ. ಯಾಕಂದ್ರೆ ಇಂಡಸ್ಟ್ರಿಯಲ್ಲಿ ಬರೋರು ಎಲ್ಲರೂ ಕನಸುಗಳನ್ನು ಹೊತ್ಕೊಂಡು ಬರ್ತಾರೆ. ಅವರೆಲ್ಲರಿಗೂ ಇವ್ರ ರೀತಿಯೇ ಬೆಳಕು ಸಿಗಲಿ. ಎಲ್ಲರೂ ಅಂದರೆ ಹೇಗೆ ಹೇಳಬೇಕು ಅನ್ನೋ ಗೊತ್ತಾಗ್ತಾ ಇಲ್ಲ. ಅಂದರೆ ಆಸೆಗಳನ್ನು ಹೊತ್ಕೊಂಡವರಿಗೆ ಎಲ್ಲೋ ಒಂದು ಸಣ್ಣ ಪುಷು ಇಲ್ಲಿ ಫೈನಾನ್ಷಿಯಲ್ ಅನ್ನೋಕ್ಕಿಂತ ಇಂಪಾರ್ಟೆಂಟು ಬೆಳಕು ತೋರಿಸೋರು, ಅದನ್ನು ಗುರುತಿಸೋರು ತುಂಬ ಅಗತ್ಯ ಆಗ್ತಾರೆ. ನಿಮ್ಮೆಲ್ಲರ ಪಾತ್ರ ಆ, ಸ- ನಮ್ಮ ಇಂಡಸ್ಟ್ರಿ ಬೆಳವಣಿಗೆಗೆ ನಿಮ್ಮೆಲ್ಲರ ಪಾತ್ರ ತುಂಬ ಅಗತ್ಯ. ಆ, ಆ- ಆ ರೀತಿಯಲ್ಲಿ ನೀವು ಇಲ್ಲಿ ಇವತ್ತಿನ ತನಕನೂ ಆ ಬೆಳವಣಿಗೆಯನ್ನು ತೋರಿಸ್ಕೊಂಡು ಬಂದಿದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಎಲ್ಲ ಸಿನಿಮಾಗಳಿದ್ದ ಮ- ಇದ್ದ ಹಾಗೆ ಈ ಸಿನಿಮಾಗಳಿಗೂ ಇರಲಿ. ಈ ಮಾಡಿದಂಥ ಎಲ್ಲ ಪಾತ್ರದ ವರ್ಗದವರು ನನ್ನ ಪರಿಚಯದವರೇ. ಆ, ಭಾಳ ಖುಷಿ ಆಯ್ತು. ಇಷ್ಟು ದೊಡ್ಡ ತಾರಾ ಬಳಗ ಎಲ್ಲದನ್ನು ಬಳಸ್ಕೊಂಡು ಈ ಮಟ್ಟದ ಒಂದು ವೈಬ್ರೇಷನ್ ಕೊಟ್ಟಿದ್ದು. ಅದು ಫಸ್ಟ್ ಟೀಸರ್, ಇನ್ನು ಟ್ರೈಲರ್ ಬರಬೇಕಿದೆ, ಇನ್ನು ಅದು ಟ್ರೈಲರ್ ಹೆಂಗಿರ್ಬೋದು. ಬಟ್ ಒಳ್ಳೇದಾಗಲಿ, ತಂಡಕ್ಕೆ ಒಳ್ಳೇದಾಗಲಿ. ನಿಮ್ಮೆಲ್ಲರ ಶುಭ ಹಾರೈಕೆ ಕೋರ್ಕೊಂಡು.
ಮೊದಲನೇದಾಗಿ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್, ಖಂಡಿತವಾಗ್ಲೂ ಅನ್ಕೊಂಡಿರ್ಲಿಲ್ಲ. ನಾನು ಅನ್ಕೊಂಡಿದ್ದು ಒಂದು ಐದು ನಿಮಿಷ ಬಂದು ಕಾಣಿಸ್ಕೊಂಡ್ರು ಕೂಡ ಜನಗಳ ಮನಸ್ಸಲ್ಲಿ ನಿಲ್ಲಬೇಕು ಅನ್ನೋ ಒಂದು ಇಂಟೆನ್ಷನ್ ಮಾತ್ರ ನನ್ನ ಹತ್ರ ಇದ್ದಿದ್ದು. ನಾನು ಹಂಗೂ ಸರ್ ಹತ್ರ, ಪ್ರೊಡ್ಯೂಸರ್ ಸರ್ ಹತ್ರ ಕೇಳಿದೆ, ಸರ್ ಈ ಈ ಪಾತ್ರಕ್ಕೆ ತುಂಬ ತೂಕ ಇದೆ, ನನ್ನ ಕೈಲಿ ಆಗುತ್ತಾ, ಆ ಭಾರ ನನ್ನ ಕೈಲಿ ಹೊರಕ್ಕಾಗುತ್ತಾ ಅಂತ ಕೇಳಿದೆ. ಸಾಗರ್ ನೀವು ಮೇಕಪ್ ಹಾಕಿ ಜಸ್ಟ್ ನೀವು ಸ್ಪಾಟಿಗೆ ಬನ್ನಿ ಅಂತ ಹೇಳಿದರು. ಅಲ್ಲಿ ತನಕನೂ ಭಯನೇ ಇತ್ತು, ಸಿಕ್ಕಾಪಟ್ಟೆ ಆಗ್ತಿರ್ಲಿಲ್ಲ. ಶೂಟಿಂಗ್ ನಾಳೆ ಸ್ಟಾರ್ಟ್ ಆಗಬೇಕಂದ್ರೆ ಇವತ್ತು ಕೇಳಿದೆ, ಸರ್ ಇನ್ನೂ ಚಾನ್ಸ್ ಇದೆ ಸರ್, ಇನ್ನೂ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಇದೆ, ಟ್ರೈ ಮಾಡಿ ಸರ್ ಅಂತ. ಇಲ್ಲ ಸಾಗರ್, ಖಂಡಿತವಾಗ್ಲೂ ಆಗುತ್ತೆ, ಸುಮ್ಮನೆ ನೀವು ಬನ್ನಿ ಮೇಕಪ್ ಹಾಕಿ ಅಂತ. Thank you so much sir, ಇಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಲೈಫಲ್ಲಿ ಋಣಿಯಾಗಿರ್ತೀನಿ. ಹಾಗೆ ನನ್ನನ್ನು ತಡ್ಕೊಂಡಿದ್ದಕ್ಕೆ ಕಿನಾಲ್ ರಾಜ್ ಸರ್ ತುಂಬ ಕಾಟ ಕೊಟ್ಟಿದ್ದೀನಿ. Thank you so much sir.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯಶಸ್ವಿನಿ ಸುಬ್ಬೇಗೌಡ. ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತೀನಿ. ಆ್ಯಂಡ್ ನಾನು ಈ ಮೂವಿ ಸಿಂಹರೂಪಿಣಿ ಏನು ಮಾಡಿದೀವೋ ಈ ಮೂವಿಗೆ ಎಲ್ಲರೂ ಸಹಕರಿಸಿದ್ದಾರೆ. ಹಾಗೆ ನಮ್ಮ ಕಿನಲ್ ರಾಜ್ ಸರ್ ಅಂತೂ ತುಂಬ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ, ತುಂಬ ಖುಷಿ ಆಯಿತು. ಹಾಗೆ ಕೆ ಎಂ ನಂಜುಂಡಯ್ಯ ಸರ್ ಅವರು ಕೂಡ ತುಂಬ ಸಪೋರ್ಟಿವ್ ಆಗಿದ್ದು ನಮ್ಮೆಲ್ರಿಗೂ ಕೂಡ ತಿದ್ದಿ ತೀಡಿ ಕೆಲಸವನ್ನು ನಿಭಾಯಿಸ್ಕೊಂಡು ಸಪೋರ್ಟ್ ಮಾಡಿದ್ರು, ತುಂಬ ಖುಷಿ ಆಗುತ್ತೆ. ಹಾಗೆ ನಾನು ಆ, ಮಾರಮ್ಮ ದೇವಿಯ ಒಂದು ಪಾತ್ರವನ್ನು ನಿಭಾಯಿಸಿದ್ದೀನಿ, ತುಂಬ ಖುಷಿ ಆಗುತ್ತೆ. ಮೊದಲಿಗೆ ನಾನು ಕೂಡ ಕನ್ನಡ ಇಂಡಸ್ಟ್ರಿಗೆ ಮೊದಲ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. ಈ ಮೂಲಕ ನಾನು ಒಂದು ದೇವಿ ಕ್ಯಾರೆಕ್ಟರ್ ಆಗಿ ಬರ್ತಿರೋದು ನನಗೆ ತುಂಬ ಹೆಮ್ಮೆ ಇದೆ. ಆ್ಯಂಡ್ ನಿಮ್ಮೆಲ್ಲರೂ ಸಪೋರ್ಟ್ ಇವತ್ತು ಎಷ್ಟು ಜನ ಫುಲ್ ಆಗಿದೆ ಇವತ್ತು ಸೀಟ್ಸ್ ಎಲ್ಲ ಕಡೆ. ಸೊ ತುಂಬ ಖುಷಿ ಆಗ್ತಿದೆ. ಇದು ಮುಂದೆ ಮುಂಬರುವ ದಿನದಲ್ಲಿ ನಮ್ಮ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋ ಒಂದು ಡೇಟ್ನ ಅನೌನ್ಸ್ ಮಾಡ್ತೀವೋ ಆ ಸಮಯದಲ್ಲೂ ಕೂಡ ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ, ಎಲ್ಲರೂ ಮಾತಾಡಾಯ್ತು. ಇದು ನನ್ನ ಮೂಲ ಹೆಸರು ಬಂದ್ಬಿಟ್ಟು ಮಂಜುನಾಥ ಅಂತ. ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಆಂಜನೇಯ, ನಮ್ಮ ಊರದ ಗ್ರಾಮ ದೇವತೆ ಕರಿಯಮ್ಮ ಅಂತ. ಇದಕ್ಕೆ ಯಾಕೆ ಹೇಳ್ತೀನಿ ಅಂದರೆ, ಜೀವನದಲ್ಲಿ ಒಂದು ಟೈಟ್ಲ್ ಕಾರ್ಡ್ ಎಲ್ಲೋ ಹತ್ರ ನನ್ನನ್ನು ಬರಲಿ ಅಂತಂದೇಳಿ ಆಸೆ ಪಟ್ಟವನು. ಫಸ್ಟ್ ನನ್ನ ಸಿನಿಮಾ ಅಂಜನಿ ಪುತ್ರ ಒಂದು ಅವಕಾಶ ಕೊಟ್ಟರು ನಮ್ಮ ಗುರುಗಳು. ಜೊತೆಗೆ ನನ್ನ ಹೆಸರನ್ನ ರಾಜ್ ಅಂತ ಒಂದು ಹೊಸ ಜೀವನಕ್ಕೆ ಒಂದು ಅನುವು ಮಾಡಿಕೊಟ್ರು. ಇವಾಗ ಆ ತಾಯಿ ಸಿನಿಮಾ ಮಾಡ್ತಾ ಇದ್ದೀನಿ. ಎಲ್ಲಿಂದ ಎಲ್ಲಿಗೆ ನಿಮ್ಗೆ ಗೊತ್ತಿಲ್ಲ. ಇದು ಸಿಂಹರೂಪಿಣಿ ಬಂದ್ಬಿಟ್ಟು ಒಂದು ಮಾರಮ್ಮ ದೇವಿ ಕುರಿತಾದಂಥ ಚಿತ್ರ. ಶುಂಭ ನಿಶುಂಭರನ್ನ ಒಂದು ಇಬ್ಬರು ರಾಕ್ಷಸನ ಸಂಹಾರ ಮಾಡೋಕ್ಕೆ ಪಾರ್ವತಿ ದೇವಿ ಏಳು ಅವತಾರಗಳನ್ನ ತಾಳಿ ಅವ್ರನ್ನ ಸಂಹರಿಸ್ತಾರೆ. ಆ ಏಳನೇ ಅವತಾರನೇ ಮಾರಮ್ಮ. ಆಕೆ ಕುರಿತಂತ ಒಂದು ಮಹಿಮೆ ಪವಾಡಗಳು ಜೊತೆಗೆ ಇವಾಗಿನ ತಕ್ಕಂಗೆ ಒಂದು ಕಮರ್ಷಿಯಲ್ ಸಬ್ಜೆಕ್ಟು, ಪ್ರತಿಯೊಬ್ಬರಿಗೂ ಒಂದು ರೀಚ್ ಆಗುತ್ತೆ, ಎಂಟರ್ಟೈನ್ಮೆಂಟ್ ಇದ್ದೇ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಚಿತ್ರದಲ್ಲಿ ಸುಮಾರು ಒಂದು ಅರವತ್ತು ಜನ ಅಂದರೆ ಮೇನ್ ಲೀಡ್ ಅಂತ ಹೇಳಕ್ ಹೊರಟಿದ್ದು, ಜೊತೆಗೆ ಸಣ್ಣ ಪುಟ್ಟ ಅಂತ ಹೇಳಿದ್ರು ಎಲ್ಲ ಕಲಾವಿದರು ಸೇರಿದ್ರು ನೂರ ಇಪ್ಪತ್ತೈದರಿಂದ ನೂರ ಐವ ಮೂವತ್ತು ಜನ ಇದ್ದಾರೆ ಟೋಟಲ್ ಸ್ಟಾರ್ ಕ್ಯಾಸ್ಟ್. ಒಂದು ಅಷ್ಟು ಜನ ಅಂದರೆ ಒಬ್ರಿಬ್ರನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದೇ ತುಂಬ ಕಷ್ಟ ಪ್ರೊಡ್ಯೂಸರ್ಗೆ. ನನಗೆ ಕೇಳಿದಾಗೆಲ್ಲ ನಿಮ್ಗೆ ಇಂಥವ್ರು ಬೇಕು ಆರ್ಟಿಸ್ಟ್ ಅಂದರೆ ಆಯಿತು ಸರ್ ಅಂತಂದು ಹೇಳಿದ್ದಾರೆ. ಅಷ್ಟೊಂದು ಸಪೋರ್ಟ್ ಮಾಡಿದ್ರು ಪ್ರೊಡ್ಯೂಸರು. ಜೊತೆಗೆ ಈ ಕತೆ ಬಂದ್ಬಿಟ್ಟು ನಂದಲ್ಲ, ನಮ್ಮ ನಿರ್ಮಾಪಕರು. ಯಾಕಂದರೆ ಅವರು ಆ ತಾಯಿ ಬಗ್ಗೆ ಅಷ್ಟೊಂದು ಕನಸು ಕಟ್ಕೊಂಡು ಅದು ಮಾಡಿ ಮಾಡಿದ್ರು. ಇದರಲ್ಲಿ ಇನ್ನೂ ಒಂದು ವಿಶೇಷ, ಹರೀಶ್ ರಾಯ್ ಸರ್ ಹೇಳಿದ್ರು, ಇಲ್ಲಿ ಈ ಸಿನಿಮಾದಲ್ಲಿ ನಾವು ಅನ್ಕೊಂಡಿದ್ದು ಯಾವುದೂ ಆಗಿಲ್ಲ, ಎಲ್ಲನೂ ಆ ತಾಯಿ ಆಶೀರ್ವಾದದಂಗೆ ಆಗಿದ್ದು. ನಾನು ಹೋಗಿದ್ದು ಈ ಸಿನಿಮಾಗೆ ಹಾಡುಗಳನ್ನು ಬರೆಯೋಕ್ಕಂತ ಹೋದವನು ಡಿಸ್ಕಷನ್ ಮಾಡ್ತಾ ಮಾಡ್ತಾ ಮಾಡ್ತಾ, ಇಲ್ಲ ಸರ್ ನೀವು ಚೆನ್ನಾಗಿರುತ್ತೆ ಬ ಮಾಡಿ ಅಂತಂದು ಹೇಳಿದ್ರು. ಇಲ್ಲ ಸರ್ ನೀವೇ ಕತೆ ಮಾಡ್ತೀರಾ ನೀವೇ ಮಾಡಿ ಅಂತ ಹೇಳಿದ್ವಿ. ಡಿಸ್ಕಷನ್ ಮಾಡ್ತಾ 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 ಇಲ್ಲ ಡೈರೆಕ್ಟರ್ ನೀವೇ ಆಗಿ ಅಂತ ಹೇಳಿ ಅದಾದಮೇಲೆ ಆಗಿದ್ದು. ಹಂಗಾಗಿ ಅದೆಲ್ಲ ತಾಯಿ ಆಶೀರ್ವಾದ ಅಂತ ಹೇಳ್ಬೋದು.
ನನಗೆ ಅಮ್ಮನ್ಗೆ ಅಮ್ಮನಿಗೆ ಯಾಕೆ ಮಾಡಬೇಕು ದೇವಿ ಸಿನಿಮಾನೇ ಅನ್ನೋದಕ್ಕೆ ಸಿನಿಮಾ ನೋಡಿದ ಮೇಲೆ ಭವಿಷ್ಯ ಗೊತ್ತಾಗತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದೊಂದು ಅನುಭವಗಳಾಗಿರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಒಂದು ಎರಡು ನಿಮಿಷದಲ್ಲಿ ಮುಗಿಸ್ತೀನಿ. ನಿಮ್ಮ ಪ್ರಶ್ನೆಗಳಿಗೆ ನಾನು ಖಂಡಿತ ಅದನ್ನು ಇದು ಮಾಡ್ತೀನಿ. ಇವತ್ತು ನಾನು ನಿಂತ್ಕೊಂಡಿರೋದಕ್ಕೆ ಕಾರಣ ನನ್ನಮ್ಮ ತಾಯಿ. ಇವತ್ತು ಇಷ್ಟು ಪ್ರೀತಿಯಿಂದ ಇಷ್ಟು ಕಾರ್ಯಕ್ರಮಗಳಿಗೆ ಬಂದು ನಿಂತ್ಕೊಂಡು ಬೆನ್ ತಟ್ಟಿ ಸಪೋರ್ಟ್ ಮಾಡಿರೋದು ನೀವೆಲ್ಲರೂ ಸಾಮಾನ್ಯ ವ್ಯಕ್ತಿಗಳಂತ ಖಂಡಿತ ನಾನು ಭಾವಿಸಿಲ್ಲ. ತ್ರಿಮೂರ್ತಿಗಳು ಇವತ್ತು ವಿಶೇಷವಾದಂತಹ ಗುರುಪೌರ್ಣಮಿ. ಈ ಸಂದರ್ಭದಲ್ಲಿ ತಾಯಿ ವಿರಾಜಮಾನವಾಗಿ ನಿಮ್ಮ ಪ್ರತಿ ಮನೆ ಮನೆಗಳಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನು ಇವತ್ತು ನೀವು ದರ್ಶನ ಮಾಡಿದ್ದೀರಾ. ನಾಳೆ ರಿಸಲ್ಟ್ ಹೇಳಿ, ಪರೀಕ್ಷೆ ಮಾಡಬೇಡಿ, ಯಾಕೆಂದರೆ ಪರೀಕ್ಷೆ ಮಾಡಿ ತುಂಬ ಇದ್ದಾರೆ, ಕೆಟ್ಟದ್ದಲ್ಲ, ಆದರೆ ನಿಮ್ಮ ಅನುಭವನ ನೀವು ಫೀಲ್ ಮಾಡಿ. ಇಲ್ಲಿ ಬಂದಿರತಕ್ಕಂಥವ್ರೆಲ್ಲರೂ ತಾಯಿ ಅನುಭವ ಆಗಿ ಬಂದಿರತಕ್ಕಂಥವ್ರು. ತಾಯಿ ನೋಡಿ ಆ ಶೂಟಿಂಗಲ್ಲಿ ಇದ್ದು ನಿಂತು ಕೆಲಸ ಮಾಡಿ ಅವ್ರಿಗೆ ಅನುಭವ ಆಗಿರ್ತಕ್ಕಂಥವರೆಲ್ಲ ಇಲ್ಲಿ ಸೇರಿರೋದು. ಇವತ್ತು ಗುರುಪೌರ್ಣಮಿಯ ಶುಭಾಶಯಗಳನ್ನು ಹೇಳ್ತಾ, ತ್ರಿಮೂರ್ತಿ ತ್ರಿಶಕ್ತಿ ಸರ್ವಶಕ್ತಿ ಸ್ವರೂಪಿಣಿ ಗ್ರಾಮ ದೇವತೆ ಮಾರಮ್ಮ, ಮೂರು ದೇವತೆಗಳು, ಮೂರು ತ್ರಿಮೂರ್ತಿಗಳು. ಮುನ್ನೂರ ಮೂವತ್ತೇಳು ಕೋಟಿ ಏನು ನಾವು ದೇವರುಗಳಿದ್ದೀವಿ ದೇವರುಗಳಿದ್ದೀವಿ ಅಂತ ಹೇಳ್ತಾ ಇದೀವಲ್ಲ, ಮೂಲ ಬಂದ್ಬಿಟ್ಟು ತ್ರಿಮೂರ್ತಿಗಳು, ತ್ರಿಶಕ್ತಿ. ಇಲ್ಲಿ ಪ್ರತಿಯೊಬ್ಬರ ಕುಟುಂಬದಲ್ಲೂ ಒಂದೊಂದು ದೇವರು, ಗ್ರಾಮ ದೇವತೆ, ಕುಲದೇವರು ಅಂತ ಇರ್ತಾರೆ. ನೀವು ಯಾವ ದೇವಾನ್ ದೇವತೆಗಳಿಗೆ ಪೂಜೆ ಮಾಡಿದ್ರು ಸಹ ಆ ಮೂರು ಜನಕ್ಕೆ ಸೇರೋದು.
ಆ ಮೂರು ಜನ ಶಕ್ತಿನೇ ಗ್ರಾಮ ದೇವತೆ. ನಿಮ್ಮೂರಿನ ಗ್ರಾಮ ದೇವತೆ ನಿಮ್ಮ ಕುಲದೇವರಿಗೆ ಪೂಜೆ ಮಾಡಿ ನೀವು ಶ್ರೀಮನ್ ನಾರಾಯಣ ತಿರುಪತಿಯಲ್ಲೂ ನಿಮಗೆ ದರ್ಶನ ಸಿಗುತ್ತೆ. ನಿಮ್ಮ ಗ್ರಾಮ ದೇವತೆನ, ನಿಮ್ಮ ಕುಲದೇವರನ್ನ ಮರೆತು ಏನೇ ಮಾಡಿದ್ರು ಸುಮ್ಮನೆ ಹೋಗ್ತೀರಾ, ಒಂದು ಪ್ರವಾಸ ಮಾಡ್ಕೊಂಡ್ ಬರ್ತೀರಾ ಅಷ್ಟೆ. ಇದು ಕೇಳಲಿಕ್ಕೆ ಕೆಲವರು ನಂಬೋದು, ನಂಬ್ದ ಇರ್ಬೋದು. ನಾವು ಸೂರ್ಯದೇವನಿಗೆ ಭಗವಂತ ಸೂರ್ಯ ನೀನು ಅಂತ ನಮಸ್ಕಾರ ಮಾಡ್ತೀವಿ. ಕೆಲವರು ಗ್ರಹ ಹಾಗೆ ಅಂತಾರೆ, ಅವರವರ ನಂಬಿಕೆಗಳಿಗೆ ಬಿಟ್ಟಿದ್ದು. ಇಲ್ಲಿ ನಂಬಿಕೆ ಮಾತಾಡುತ್ತೆ. ಆ ತಾಯಿ ಪ್ರೀತಿ ಈ ಸಿನಿಮಾ ಬಂದ ಮೇಲೆ ನಿಮ್ಮನ್ನೆಲ್ಲ ನೀವೆಲ್ಲ ಯಾವ ರೀತಿ ನೋಡಿ ಆ ಅನುಭವನ ತಗೊಂಡು ನೀವು ಮಾತಾಡಕ್ಕೆ ಶುರು ಆಗ್ತಿರಲ್ಲ, ಅವತ್ತು ಈ ನಿರ್ದೇಶಕ ನಿರ್ಮಾಪಕ ಏನೋ ಒಂದು ಹೇಳ್ದ ಅಂತ ಅವತ್ತು ನೀವು ಫೀಲ್ ಮಾಡಿ. ವಿಶೇಷವಾಗಿ ನಾನು ತುಂಬ ತಾಯಿಗೆ ಈ ಜನ್ಮದಲ್ಲಿ ಸಿನಿಮಾ ಒಂದು ಪ್ರಶ್ನೆ ಕೇಳಿದ್ರು, ಏನಕ್ಕೆ ತಾಯಿ ಸಿನಿಮಾ ಮಾಡಬೇಕು ಅಂತ. ಮನುಷ್ಯರಾಗಿ ಹುಟ್ಟಿ ದೇವರು ನಮಗೆಲ್ಲ ಎಲ್ಲ ರೀತಿಯಾದ ಎಲ್ಲನೂ ದೇವರು ನಮಗೆ ಕೊಡ್ತಾ ಇರ್ತಾನೆ. ನಾವೇನು ಕೊಟ್ವಿ ದೇವ್ರಿಗೆ? ಚಿನ್ನದ ಕಿರೀಟ, ಒಡವೆ, ವೈಡೂರ್ಯ, ಆಸ್ತಿ, ಅಂತಸ್ತು ಏನು ಬೇಡ, ನಿಮ್ಮ ಪ್ರೀತಿ ಕೊಡಿ ಅಷ್ಟೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಮಾರಮ್ಮ.